ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣರವರ ಪರವಾಗಿ ಅರಕಲಗೂಡು ಶಾಸಕರಾದ ಎ ಮಂಜುರವರು ಅರಕಲಗೂಡು ವಿಧಾನಸಭಾ ಕ್ಷೇತ್ರಾದ್ಯಂತ ಮತಯಾಚನೆ ಮಾಡಿದರು.
ಲೋಕಸಭಾ ಚುನಾವಣೆ ಬಹುಶಃ ಇದು ದೇಶದ ಚುನಾವಣೆ, ಇದೇನು ರಾಜ್ಯದ ಚುನಾವಣೆ ಅಲ್ಲ. ಜನರೆಲ್ಲರೂ ದೇಶದ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಕಾಲ ಇದು. ಬಹುಶಃ ಇವತ್ತು ಮತ್ತೊಮ್ಮೆ ಮೋದಿ ಬರಬೇಕು ಅಂತಕ್ಕಂಥದ್ದು ಜನರ ಭಾವನೆಗಳಿದೆ. ಅದರಿಂದ ಪೂರಕವಾಗಿ ಪಾರ್ಲಿಮೆಂಟು ಈ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ, ಮೈತ್ರಿಯ NDA ಅಭ್ಯರ್ಥಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅನ್ನಿಸ್ತಾ ಇದೆ. ಬಹುಶಃ ಗೆಲುವನ್ನ ಸಾಧಿಸ್ತೀವಿ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಸರ್, BJP ಕಾರ್ಯಕರ್ತರು ಒಮ್ಮತದಿಂದ ವರ್ಕ್ ಮಾಡ್ತಿದ್ದಾರೆ ಸರ್.
ಈಗ ನಮಗಿಂತ ಜಾಸ್ತಿ ಅವರೇ ಪ್ರಧಾನಮಂತ್ರಿ ಆಗೋದು, ಅವರು ಹೆಚ್ಚಿನ ರೀತಿಯಲ್ಲಿ ಮಾಡ್ತಿದ್ದಾರೆ. ಕೆಲವರು ಮುಖಂಡರುಗಳು ವೈಯಕ್ತಿಕವಾದಂಥ ವ್ಯತ್ಯಾಸಗಳು ಇರ್ಬೋದು, ಅದೇ ಮತದಾರರ ಇದರಲ್ಲಿ ಯಾವುದೇ ಅಂಥ ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಬಹುಶಃ ಮತದಾರರು, BJP ಮತದಾರರು ನಮ್ಮ ಪಕ್ಷದ ಜೊತೆ ಕೈ ಜೋಡಿಸಿದ್ದಾರೆ, ಚೆನ್ನಾಗಿ ಕೂಡ ಮಾಡ್ತಾ ಇದ್ದಾರೆ.
ಸರ್, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಅವರು ಕೊಟ್ಟಿರುವಂಥ 5 ಗ್ಯಾರಂಟಿಗಳು ತಮಗೆ ಎಫೆಕ್ಟ್ ಆಗುತ್ತೆ ಸರ್?
ನೋಡಿ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಆಮೇಲೆ ಯಾವ ಗ್ಯಾರಂಟಿಗಳು ಕೂಡ ನಿಲ್ಲೋದಿಲ್ಲ. ಆ ಗ್ಯಾರಂಟಿ ಪಡೆಗೆ ಗ್ಯಾರಂಟಿ ಇರುತ್ತೆ. ಅದು ಈಗ ನಾವು ಕೇಂದ್ರ ಸರ್ಕಾರದಲ್ಲಿ ನಮ್ಮ ಬಡ್ಜೆಟಲ್ಲಿ ಹಲವಾರು ಯೋಜನೆಗಳು ಒಂದು ಬಡ್ಜೆಟ್ಗಳಲ್ಲಿ ಕೊಟ್ಟಿರ್ತಕ್ಕಂಥದ್ದು, ಗ್ಯಾರಂಟಿ ಕೊಟ್ಟಿರ್ತಕ್ಕಂಥದ್ದು. ಆ ಗ್ಯಾರಂಟಿ ರಾಜ್ಯ ಸರ್ಕಾರ ಏನು ಮಾಡಿರ್ತದೆ ಅದು ಕಂಟಿನ್ಯೂ ಆಗ್ತದೆ. ನಮ್ಮ ಸರ್ಕಾರ ಏನು ಕೊಟ್ಟಿದ್ದೀವಿ ಅನುಕೂಲ ಆಗ್ತದೆ. ಬಹುಶಃ ಇದು ಅಲ್ಟಿಮೇಟ್ಲಿ ಏನಪ್ಪ ಅಂದ್ರೆ ಜನಸಾಮಾನ್ಯರಿಗೆ ತಲುಪಬೇಕು, ಅನುಕೂಲ ಆಗಬೇಕು ಅಂತ. ಈಗ ಕೆಲವರು ಆ ಗ್ಯಾರಂಟಿ ಇದೆ, ಗ್ಯಾರಂಟಿ ನಿಂತೋಗ್ತದೆ, ಯಾವ ಗ್ಯಾರಂಟಿನೂ ನಿಲ್ಲಲ್ಲ. ಯಾರಿದ್ರೂ ಸೂರ್ಯ ಚಂದ್ರ ಹೆಂಗೆ ಹುಟ್ಟು ಇದಾಗುತ್ತೋ ಅದು ಕಂಟಿನ್ಯೂ ಆಗಲೇಬೇಕು. ಅದಕ್ಕೂ ಏನು ಸಂಬಂಧ ಏನಿಲ್ಲ. ಆ ಗ್ಯಾರಂಟಿ ಬೇರೆ, ಚುನಾವಣೆನೇ ಬೇರೆ.
NDA ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರ ಗೆಲುವಿಗೆ ಶ್ರೀರಕ್ಷೆ ಯಾವುದಾಗ್ಬೋದು ಸರ್?
ಮೋದಿಯವರ ಒಂದು ದೇಶದ ದೂರದೃಷ್ಟಿ, ಪ್ರಪಂಚದಲ್ಲಿ ನಮ್ಮ ದೇಶ ಉನ್ನತ ಮೇಲಕ್ಕೆ ಹೋಗಿರ್ತಕ್ಕಂಥದ್ದು, ಮತ್ತು ಈ ನಮ್ಮ ನಾಡು ಇವತ್ತೆಲ್ಲ ರಾಷ್ಟ್ರ ಒಟ್ಟಾಗಿ ಹೋಗಬೇಕು ಅಂತಕ್ಕಂಥದ್ದು, ಹಲವಾರು ಈಗ ಮ್ಯಾನಿಫೆಸ್ಟೋನಲ್ಲಿ ಈ ದೇಶ ಎಲ್ಲ ಒಟ್ಟಾಗಿ ಹೋಗಬೇಕು ಅಂತಕ್ಕಂಥ ಒಂದು ಹಲವಾರು ಸೂಚನೆ ಕೊಟ್ಟಿರ್ತಕ್ಕಂಥದ್ದು. ಇದನ್ನು ನೋಡಿದಾಗ ನಾವು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಕಾರ್ಯಕರ್ತರು ಅವರು ಎಲ್ಲ ಒಟ್ಟು ಸೇರಿ ಮತ್ತೊಮ್ಮೆ ಮೋದಿಗೆ ಒಂದು ಶಕ್ತಿ ಆಗಬೇಕಾದ್ರೆ ನಮ್ಮ ಅಭ್ಯರ್ಥಿನೂ ಗೆಲ್ಲಬೇಕು. ನಮ್ಮ ಅಭ್ಯರ್ಥಿನೂ ಕೂಡ ಗೆದ್ದರೆ ಒಂದು. ಈಗ ನಾವು 543 ಕ್ಷೇತ್ರಗಳಲ್ಲಿ ಅತಿ ಹೆಚ್ಚು ಸ್ಥಾನಗಳಿಗೆ ಸ್ಪರ್ಧಿಸಿದ್ದೀವಿ. ನಾವು ಈ ಏಕೈಕ ಪಕ್ಷ ಅತಿ ಹೆಚ್ಚು ಸ್ಥಾನ ಸ್ಪರ್ಧಿರ್ತಕ್ಕಂಥದ್ದು BJP ಮಾತ್ರ. ಕಾಂಗ್ರೆಸ್ಸು ಕೇವಲ 212 ನಿಂತಿರ್ತಕ್ಕಂಥದ್ದು.
ಹೌದು.
ಆದರೆ ಯಾವ ರೀತಿ ಅವರು ಎಕ್ಸ್ಪೆಕ್ಟ್ ಮಾಡ್ತಾವ್ರೆ ಏನು ಅನ್ನೋದ್ರ ಬಗ್ಗೆ ನನಗೆ ಅರ್ಥನೇ ಆಗ್ತಾ ಇಲ್ಲ.
ಇಂಡಿಯಾ ಕೂಟ.
ಇಂಡಿಯಾ ಒಕ್ಕೂಟ ಬೇರೆ, ಬಟ್ ಕಾಂಗ್ರೆಸ್ ಅಂತಕ್ಕಂಥದ್ದೇನು?
ಓಕೆ.
ಈಗ ನಮ್ಮದು ಇಂಡಿಯಾ ಒಕ್ಕೂಟ ಆದರೆ ನಮ್ಮದು NDA ಒಕ್ಕೂಟ 543 ಮಾಡಿದ್ದೀವಿ.
ಇಂಡಿಯಾ.
ಕಾಂಗ್ರೆಸ್ ಅಂತಕ್ಕಂಥದ್ದು ಕಡಿಮೆ, BJP ಅಂತಕ್ಕಂಥದ್ದು ಅತಿ ಹೆಚ್ಚು ನಾವು ನಿಂತಿರ್ತಕ್ಕಂಥದ್ದು ನೋಡಿದರೆ ಬಹುಶಃ ಎಲ್ಲ ಒಂದು 2-3 ಸ್ಟೇಟ್ ಬಿಟ್ಟರೆ ಮಿಕ್ಕಿದ ಎಲ್ಲ ಸ್ಟೇಟಲ್ಲೂ ಆಡಳಿತವನ್ನು ನಾವು ಮಾಡ್ತಾಯಿದ್ದೀವಿ.
ಕರೆಕ್ಟ್.
ಬಹುಶಃ ನಮಗೆ ಜನರ ರಕ್ಷಣೆ ಇದೆ, ಆಶೀರ್ವಾದ ಇದೆ. ಮತ್ತೊಮ್ಮೆ ಮೋದಿ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ಆದಂಥ ಸಂಶಯ ಇಲ್ಲ. ರಾಜ್ಯ ಸರ್ಕಾರಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಎಲೆಕ್ಷನ್ನೇ ಇದು ನ್ಯಾಷನಲ್ ಎಲೆಕ್ಷನ್ನು, ಇದು ರಾಜ್ಯದ.
ಪ್ರಜ್ವಲ್ ರೇವಣ್ಣ ಅವರ ಕೊಡುಗೆ ಏನು ಸರ್ ಹಾಸನಕ್ಕೆ?
ಕರ್ನಾಟಕದಲ್ಲಿ ಎಷ್ಟು ಗೆಲ್ಲಿತೀರಾ ಸರ್?
ಟೋಟಲ್ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ ಎಷ್ಟು ಗೆಲ್ಲಿತೀರಾ ಸರ್?
ಕರ್ನಾಟಕದಲ್ಲಿ ನಾವು NDA ಮೈತ್ರಿಕೂಟ 22ರಿಂದ 23ರವರೆಗೆ ಗೆಲ್ತೀವಿ ಅಂತಕ್ಕಂಥ ಸೂಚನೆ ನನ್ನ ಸ್ನೇಹಿತರುಗಳು ಅವರು ಮಾತಾಡ್ತಕ್ಕಂಥದ್ದು ನಿಮ್ಮ ಮಾಧ್ಯಮಗಳ ಮುಖಾಂತರ ತಿಳಿದಿರ್ತಕ್ಕಂಥದ್ರಲ್ಲಿ ಇದೆ ಅಂತಕ್ಕಂಥದ್ದು ನನ್ನ ಭಾವನೆ. ಬಹುಶಃ ಇಲ್ಲಿ ಈ ದೇಶದ election candidate is not a matter, ಇಲ್ಲಿ ದೇಶ ಮ್ಯಾಟರು.
ಹ್ಞೂ.
ಆ ದೇಶ ಮ್ಯಾಟರ್ ಆದಾಗ ಪೂರ್ವಕವಾಗಿ ರಿಸಲ್ಟ್ ಓರಿಯೆಂಟೆಡು ದೇಶದಲ್ಲಿ ಆಗುತ್ತೆ.
ಹಾಗಾದ್ರೆ ಅರಕಲಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ತಮ್ಮ ಒಂದು ನೇತೃತ್ವದಲ್ಲಿ ಎಷ್ಟು ಲೀಡ್ಗಳು ಬರುತ್ತೆ ಸರ್?
ನನಗೆ ಕಳೆದ ಬಾರಿ ಒಂದು 22,016 ಓಟು ಲೀಡ್ ತಗೊಂಡಿದ್ದೆ. ಈ ಬಾರಿ ನನಗೆ ಎಕ್ಸ್ಪೆಕ್ಟೇಷನ್ ಏನಂದರೆ ಇನ್ನೊಂದು 4-5 ಸಾವಿರ ಜಾಸ್ತಿ ಮಾಡಬೇಕು ಅನ್ನೋದು ನನ್ನ ಒಂದು ಹೋರಾಟ.
ಓಕೆ.
ಬಹುಶಃ ಆಗ್ತದೆ ಅಂತಕ್ಕಂಥದ್ದು ನನಗೆ ನಂಬಿಕೆ ಇದೆ. ಎಲ್ಲ ಒಂದೊಂದು ಕಡೆ ಕೆಲವು ಕಡೆ ವ್ಯತ್ಯಾಸ ಆಗ್ಬೋದು. ಈಗ ಹಳ್ಳಿ ಮೈಸೂರು ಹೋಬಳಿನಲ್ಲಿ ಅಲ್ಲಿ ಅವರು ಸ್ವಂತ ಹೋಬಳಿ ಅವ್ರದ್ದು ಅಲ್ಲಿರ್ತಕ್ಕಂಥದ್ದು. ಕೆಲವ್ರಿಗೆ ಏನಾದ್ರು ಹಳ್ಳಿ ಮೈಸೂರು ಹೋಬಳಿ ಪೂರ್ತಿ ಅವ್ರಿಗೆ ಇದೆ ಅಂತೇಳಿ ಎಲ್ಲಿದ್ದರೂ ಒಂದು 2,000 3,000 ಅಲ್ಲಿ ವ್ಯತ್ಯಾಸ ಆಗ್ಬೋದು. ನಮ್ಮ ಈ ಕ್ಷೇತ್ರದಲ್ಲಿ ಯಾವುದೇ ಕಾರಣದಿಂದಲೂ ಹಾಸನ ಜಿಲ್ಲೆ ಅತಿ ಹೆಚ್ಚು ಮತವನ್ನು ಪಡೀತಕ್ಕಂಥ ಕ್ಷೇತ್ರ ಅರಕಲಗೂಡು ಆಗ್ತದೆ.
ಸರ್, ಮತದಾನದ ಬಗ್ಗೆ ಯಾವ ಒಂದು ಜಾಗೃತಿ ಮೂಡಿಸ್ತೀರಾ ಸರ್?
ಹಾಂ.
ಪ್ರಜಾಪ್ರಭುತ್ವದ ಹಬ್ಬ ಚುನಾವಣೆ ಅನ್ನೋದನ್ನ ಅದು ಯಾವ ರೀತಿ ಬಿಂಬಿಸ್ತೀರಾ? ವಾಹಿನಿಯ ಪರವಾಗಿ ಏನ್ ಹೇಳಕ್ ಬಯಸ್ತೀರಾ ಸರ್?
ನಾನು ನಿಮ್ಮ ಮುಖಾಂತರ ಮತದಾರರಿಗೆ ಮನವಿ ಮಾಡೋದಿಷ್ಟೇ, ಮತದಾನ ನಿಮ್ಮ ಹಕ್ಕು. ಮತದಾನವನ್ನು ಯಾವುದೇ ಕಾರಣದಿಂದಲೂ ಒಂದು ಮತದಾನ ಮಾಡ್ದಲೇ ಒಂದು ನಿಮಗೆ ನೀವೇ ದ್ರೋಹ ಮಾಡ್ಕೋಬೇಡಿ.
ಹೌದು.
ಮೊದಲನೇದಾಗಿ ನಾವು ಬೇಡ್ಕೋತೀವಿ ನಮ್ಮ ಮತದಾನ ಹಾಕಿ ಅಂತ, ಅದು ನಿಮ್ಗೆ ಬಿಟ್ಟಿರೋದು. ಬಟ್ ಆದರೆ ಮತದಾನ ಕಡ್ಡಾಯವಾಗಿ ಮಾಡಬೇಕು. ಯಾರು ಈ ದೇಶದ ಅಭಿವೃದ್ಧಿಗೆ ಪೂರಕವಾಗಿ ಅನುಕೂಲ ಆಗ್ತದೆ ಅವ್ರಿಗೆ ಮತದಾನ ಹಾಕುವ ಮುಖಾಂತರ ನೀವು ಮತವನ್ನು ಚಲಾಯಿಸಬೇಕು ಅಂತಕ್ಕಂಥದ್ದು. ಆಮೇಲೆ ಇಲ್ಲಿ ಎಲ್ಲ ಫ್ರೀ ಬೀಸು ಅದು ಇದ್ರ ಪ್ರಕಾರ ಮತದಾನ ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಒಳ್ಳೇದಲ್ಲ. ಅದು ಫ್ರೀ ಬೀಸ್ is not ಎಲ್ಲ ಅವರವರ ಸ್ವಂತದ್ದೆಲ್ಲ ಕೊಡೋದು, ನಮ್ಮ ತೆರಿಗೆ ಹಣದಲ್ಲಿ ಕೊಡ್ತಕ್ಕಂಥದ್ದು. ಅದ್ರ ಮುಖಾಂತರ ಮತದಾನ ಬರ್ತಕ್ಕಂಥದ್ದು. ಕೆಲವರು ಹಿಂದೆ ಇದ್ದಂಥ ಬೇರೆ ಕಡೆ ಅದು ಕೊಡೋರು ನಿಂತೋಗ್ತದೆ ಮಾಡ್ತದೆ. ಯಾವುದೇ ಕಾರಣದಿಂದಲೂ ಯಾವ ಸವಲತ್ತು ಸೌಕರ್ಯಗಳು ನಿಲ್ಲಕ್ಕೆ ಸಾಧ್ಯ ಇಲ್ಲ. ಮತದಾನ ಕಡ್ಡಾಯವಾಗಿ ಮಾಡಿ ದೇಶವನ್ನು ರಕ್ಷಿಸಿ.